Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಿನ್ನೆ ನನ್ನ ಯೂಟ್ಯೂಬ್ ಲಾಸ್ಟ್ ವ್ಲಾಗಲ್ಲಿ ನನ್ನ YouTube first payment ಬಗ್ಗೆ ಶೇರ್ ಮಾಡ್ಕೊಂಡಾಗ ನೀವು ಸುಮಾರಷ್ಟು ಜನ ನನಗೆ ತುಂಬಾ ಕಂಗ್ರ್ಯಾಟ್ಸ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು ಅಕ್ಕ ನಿಮ್ಗೆ first payment ಬಂದಿದ್ದು ಅಂತ ಸುಮಾರಷ್ಟು ಜನ ಹೇಳಿದ್ದೀರಾ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಿಮ್ಮೆಲ್ಲರ ಪ್ರೀತಿ ಸದಾ ನನ್ನ ಮೇಲ್ಗಡೆ ಹೀಗೆ ಇರಲಿ. ಸುಮಾರಷ್ಟು ಕಾಮೆಂಟ್ಸ್ ಬಂದಿದೆ, ಎಲ್ಲರೂ ಕೂಡ ತುಂಬಾ ಎಲ್ಲರೂ ಪಾಸಿಟಿವ್ ಕಾಮೆಂಟ್ಸ್, ಎಲ್ಲರೂ ಕೂಡ ತುಂಬಾ ಒಳ್ಳೆ ವಿಶ್ ಮಾಡಿದ್ದೀರಾ ನನಗೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಹೀಗೆ ಸದಾ ನನ್ನ ಪ್ರೋತ್ಸಾಹಿಸ್ತಾ ಇರ್ರಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಮ್ಯಾಟರ್, ಇವತ್ತಿನ ವ್ಲಾಗಲ್ಲಿ ನಾನು ನನಗೆ ಯೂಟ್ಯೂಬ್ಕಿನ್ನ ಫಸ್ಟು Instagramಲ್ಲಿ ಹಣ ಬಂದಿತ್ತು. ಹಾಗೆ ನನಗೆ ಕೆಲವೊಂದು products collaboration ಕಳಿಸಿದ್ರು. ನಾನು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ ನಾನು ಕೂಡ ಈ ರೀತಿ ಒಂದಿನ ಬರ್ತೀನಿ, ಈ ರೀತಿ ಒಂದು ಕೊಲಾಬ್ರೇಟ್ ಮಾಡ್ತೀನಿ ಅಂತ. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. YouTube payment ಬರೋಕ್ಕಿಂತ ಮುಂಚೆನೇ ಇವೆಲ್ಲ ಬಂದಿದೆ. ಸೊ ಯಾವುದ್ರಲ್ಲಿ ಬಂತು ಏನು ಅಂತ ಪ್ರತಿಯೊಂದು ಡೀಟೇಲ್ನು ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. So friends, actually already one month ಆಗ್ತಾ ಬಂತು ಅನಿಸುತ್ತೆ, Instagramಲ್ಲಿ ನನಗೊಂದು ಪ್ರಮೋಷನ್ ವಿಡಿಯೋ ಬಂದಿತ್ತು. ಆ್ಯಕ್ಚುಲಿ ಅದು ವರ್ಕ್ ಫ್ರಮ್ ಹೋಮ್ ಬಗ್ಗೆ. ಸೊ ನಾನು ಅಂದ್ಕೊಂಡೇ ಇರಲಿಲ್ಲ, ನಾನು ಎಕ್ಸ್ಪೆಕ್ಟು ಮಾಡಿದ್ದಿಲ್ಲ. Because ನಾನು Instagram ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ತುಂಬ ದಿನಗಳಾದಮೇಲೆ ನಾನು Instagram start ಮಾಡಿದ್ದು. ನನಗೆ ಮುಂಚೆನೇ ಐಡಿಯಾ ಇದ್ದಿದ್ದಿಲ್ಲ ಈ ಥರ Instagramಲ್ಲಿ ಮಿನಿ ವ್ಲಾಗ್ಸ್ನ ಹಾಕಿ ಆಮೇಲೆ YouTube start ಮಾಡಬೇಕು ಅನ್ನೋದು. ನಾನು ಫಸ್ಟಿಗೆ ಡೈರೆಕ್ಟಾಗಿ YouTube start ಮಾಡಿಬಿಟ್ಟೆ. It's okay ಅಂತಂದು YouTube start ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಆದಮೇಲೆ ನಾನು Instagramಲ್ಲಿ ನನ್ನ ಅಕೌಂಟ್ನ ಪಬ್ಲಿಕ್ ಮಾಡಿಕೊಂಡು ನಾನು ಹಾಕೋದಕ್ಕೆ ಶುರು ಮಾಡಿದ್ದು. ಆದರೂ ಕೂಡ ನನಗೆ ಅಷ್ಟೊಂದೇನು ಫಾಲೋವರ್ಸ್ ಏನು ಇಲ್ಲ Instagramಲ್ಲಿ. ಬಟ್ ಓಕೆ, ನನ್ನ ವೀಡಿಯೋಸ್ ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ರೀಚ್ ಆಗ್ತಾ ಇದೆ. ಸೊ Instagramಲ್ಲಿ ನನಗೆ first payment ಬಂದಿದ್ದೆ Instagramಲ್ಲಿ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅದು ಚಿಕ್ಕ ಅಮೌಂಟೇ ಆಗಿರಲಿ, ದೊಡ್ಡ ಅಮೌಂಟೇ ಆಗಿರಲಿ, ಒಂದು ಬಂತಲ್ಲ, ನಾನು ಕೂಡ ಒಂದು ಪ್ರಮೋಷನ್ ಮಾಡಿದ್ದೀನಲ್ಲ ಒಂದು ಅನ್ನೋ ಒಂದು ಖುಷಿ ನನಗಿದೆ. ಇನ್ನು ನಾನು Instagramಲ್ಲಿ ಏನೂ ಅಲ್ಲ ಆ್ಯಕ್ಚುಲಿ, ಆದ್ರೂ ಕೂಡ ನನಗೆ ಪ್ರಮೋಷನ್ ಸಿಕ್ಕಿದೆ ಅಲ್ಲ ಅಂತ ನಂಗೆ ತುಂಬಾ ಖುಷಿ ಆಯಿತು. ಎಷ್ಟು ಅಮೌಂಟ್ ಬಂತು Instagramಮಿಂದ ಅಂತಂದರೆ ನನಗೆ ನಾನು ತೌಸಂಡ್ ರುಪೀಸ್ ಇಸ್ಕೊಂಡಿದ್ದೀನಿ ಒಂದು ಪ್ರಮೋಷನ್ ವೀಡಿಯೋಗೆ. ಸೊ ಅಷ್ಟು ಅದೇ ನನ್ನ ಒಂದು Instagramಮಿಂದ ಬಂದಿರುವಂತಹ ಫಸ್ಟ್ ಪೇಮೆಂಟು. ಸೊ ಇನ್ನು ಅದಾದಮೇಲೆ ನನಗೆ ಒಂದು ಬ್ರ್ಯಾಂಡ್ ಪ್ರಮೋಷನ್ ಅಂತ, ಅದು Instagram Instagramಲ್ಲಿ ಬಂದಿರಲಿಲ್ಲ. ಆ್ಯಕ್ಚುಲಿ ನನಗೆ ಪರ್ಪಲ್ ಅವರು ನನಗೆ ಸಪ್ರೇಟಾಗಿ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಪರ್ಪಲ್ ಅವರು ನನಗೆ ಒಂದು ಪ್ರಮೋಷನ್ ಮಾಡಿಕೊಡಿ ಅಂತ ಕೇಳಿದರು. ನಾನು ನಾನು ಏನು ಮಾಡ್ತೀನಿ ಅಂದರೆ ನಾನು ಇಮೇಲ್ನ ಚೆಕ್ ಮಾಡೋದೇ ಇಲ್ಲ ಫ್ರೆಂಡ್ಸ್. ಇನ್ನೂ ಎರಡು ನನಗೆ Collaborations ಮೆಸೇಜ್ ಬಂದಿದೆ, ಆದರೆ ನಾನು ನೋಡಿಕೊಂಡೇ ಇಲ್ಲ. ಅದು ತುಂಬ ಅಂದರೆ ತುಂಬಾ ಬೇಜಾರಾಗೋಯಿತು ನನಗಂತೂ. ಇಲ್ಲ ಅಂದಿದ್ರೆ ಅದು ಕೂಡ ಇರ್ತಾ ಇತ್ತು ಅಂತ ಅನ್ನಿಸ್ತು. ಸೊ ಏನು ಮಾಡೋಕ್ಕಾಗಲ್ಲ, ಕಾಲ ಮಿಂಚೋದ್ಮೇಲೆ ಅಂತ ಅಂದ್ಕೊಂಡೆ. ಆಮೇಲಿಂದ ನೋಡಿದೆ, ಯಾವುದೂ ಬಂದಿರಲಿಲ್ಲ. ಬಟ್ ಎರಡು ಪ್ರಮೋಷನ್ ವೀಡಿಯೋ ನನಗೆ ಇನ್ನು ಇದು ಮೇಲಿಗೆ ಮೇಲ್ ಮಾಡಿದ್ದಾರೆ, ಆದರೂ ನಾನು ನೋಡಿಕೊಂಡೇ ಇಲ್ಲ. ಒನ್ ಮಂತ್ ಆದಮೇಲೆ ನೋಡಿಕೊಂಡೆ. ಆಮೇಲೆ ಹೋಗಲಿ ಬಿಡು ಅಂತ ಅವತ್ತಿಂದ ಏನೇ ಮೇಲ್ ಬಂದರೂ ಕೂಡ ಚೆಕ್ ಮಾಡ್ತಾ ಇದ್ದೀನಿ. ಅದೇನಕ್ಕೆ ನಂದು ಹಂಗಾಯ್ತಂತ ಅಂದರೆ, ನಾನು ತುಂಬಾ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತೀನಿ. ಅಜಿಯೋ, ಮೀಶೋ, ಮೀಶೋದಲ್ಲೇ ನಾನು ಶಾಪಿಂಗ್ ಮಾಡಲ್ಲ, ಅಜಿಯೋ ಆಮೇಲೆ ಫ್ಲಿಪ್ಕಾರ್ಟ್, ಅಮೆಝಾನಿಂದೆಲ್ಲ ನಾನು ಇದೇ ಇಮೇಲ್ ನಂಬರ್ ಕೊಟ್ಟಿರೋದ್ರಿಂದ ಶಿಪ್ ಆದ್ರೂ ಶಿಪ್ ಆಗಿರೋದು, ಡೆಲಿವರಿ ಆಗಿರೋದು, ಕನ್ಫರ್ಮ್ ಆಗಿರೋದು ಪ್ರತಿಯೊಂದೂ ಕೂಡ ಅವರು ಮೇಲ್ ಕಳಿಸ್ತಾನೆ ಇರ್ತಾರೆ. ಹಾಗಾಗಿ ನನ್ನ ಇಮೇಲ್ ಸ್ಟೋರೇಜ್ ಫುಲ್ಲಾಗಿ ಆ ರೀತಿ ಆಯಿತು. ಅದಕ್ಕೋಸ್ಕರನೇ ಇತ್ತೀಚೆಗೆ ನಾನು ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ ಆರ್ಡರ್ ಮಾಡೋದು. ನನ್ನವಷ್ಟೇ ಏನಾದರೂ ಇದ್ದರೆ ಆರ್ಡರ್ ಮಾಡ್ಕೊತೀನಿ. ನಾನು ನಮ್ಮ ಫ್ರೆಂಡ್ ಸರ್ಕಲಲ್ಲೂ ಎಲ್ಲರಿಗೂ ಆರ್ಡರ್ ಮಾಡಿಕೊಡ್ತಾ ಇದ್ದೆ, ಬಟ್ ಈಗ ಅದನ್ನು ಸ್ಟಾಪ್ ಮಾಡಿದ್ದೀನಿ. ಇಲ್ಲ ಈ ರೀತಿ ನನಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತೇಳಿ. ಸೊ ಇನ್ನು ಪರ್ಪಲ್ ಅವರು ನನಗೆ ವಾಟ್ಸಪ್ಪಿಗೆ ಮೆಸೇಜ್ ಹಾಕಿದರು, ಈ ರೀತಿ ಪ್ರಾಡಕ್ಟ್ಸ್ನ ನಿಮಗೆ ಕಳಿಸ್ತೀವಿ, ನೀವು ನಮಗೆ ಪ್ರಮೋಟ್ ಮಾಡಿ ಕೊಡ್ತೀರಾ ಅಂತ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ವಾವ್, ನಾನು ಒಂದಿನ ಈ ರೀತಿ ಪರ್ಪಲಲ್ಲಿ ನಾನು ಪ್ರಮೋಷನ್ ಮಾಡ್ತೀನಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ. ಇದು ನಿಜನಾ ಸುಳ್ಳ, ಇದು ನಿಜನಾ ಸುಳ್ಳ ಅಂತ ಆಮೇಲೆ ಹೌದು ಇದು ನಿಜ ಅಂತ ಗೊತ್ತಾಯಿತು. ಸೊ ನಾನು ಅವ್ರು ನನ್ನ ಅಡ್ರೆಸ್ ಫಸ್ಟಿಗೆ ನನಗೆ ಪ್ರಾಡಕ್ಟ್ಸ್ ಕಳಿಸೋವರೆಗೂ ಕೂಡ ನನಗೆ ನಂಬಿಕೆ ಇರಲಿಲ್ಲ ಆ್ಯಕ್ಚುಲಿ ನನಗೆ. ಯಾಕಂದರೆ ಇದೆಲ್ಲ ಹೊಸದು ನನಗೆ ತುಂಬಾ, ನಾನು ಇನ್ನೂ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಹಾಗಾಗಿ ನಾನು ಅವರು ಪ್ರಾಡಕ್ಟ್ಸ್ನ ಕಳಿಸೋವರೆಗೂ ನಾನು ನಂಬಿದ್ದಿಲ್ಲ. ಆಮೇಲೆ ಪ್ರಾಡಕ್ಟ್ಸ್ ಕಳಿಸಿದ್ರು ನನಗೆ. ಆ್ಯಕ್ಚುಲಿ ನಾನು ಫಸ್ಟಿಗೆ ಏನಂತ ಅಪ್ರೋಚ್ ಮಾಡಿದರು ಅಂದರೆ, ನಾನು ಒಂದು ಪ್ರಾಡಕ್ಟ್ನ ಕಳಿಸ್ತೀನಿ, ನೀವು ನನಗೆ ನಮಗೆ ಒಂದು ವೀಡಿಯೋ ಮಾಡಿ ಕಳಿಸಿ, ಜಸ್ಟ್ ಒಂದು forty to fifty seconds video ಅಂತ ಅಂದರು. ಓಕೆ ಅಂತ ಹೇಳಿದೆ ನಾನು. ಆಮೇಲೆ ಇನ್ನು ಸ್ವಲ್ಪ ದಿನ ಬಿಟ್ಟು ನನ್ನ ಡೆಮೋ ವೀಡಿಯೋಸ್ನ, ಅಂದರೆ ನಾನು ಮುಂಚೆ ಒಂದೆರಡು ಡೊಮ್ ಡೆಮೋ ವೀಡಿಯೋಸ್ ಮಾಡಿದ್ದೆ, ನಾನೇ ಪರ್ಚೇಸ್ ಮಾಡಿರುವ ಅದನ್ನು ಕಳಿಸಿದ್ದೆ ಅವ್ರಿಗೆ. ಅವ್ರಿಗೆ ಇಷ್ಟ ಆಗಿಬಿಟ್ಟು ತ್ರೀ ತ್ರೀ ಆಫರ್ಸಿಂದು ನಾವು ಸಿಕ್ಸ್ ಪ್ರಾಡಕ್ಟ್ಸ್ ಕಳಿಸ್ತೀವಿ, ತ್ರೀ ವೀಡಿಯೋಸ್ನ ಮಾಡಿ ಕಳಿಸಿ ಅಂತಂದರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಓಕೆ, ನನಗೆ ಇಂಟ್ರೆಸ್ಟ್ ಇದೆ, ನಾನು ಮಾಡಿ ಕಳಿಸ್ತೀನಿ ಅಂತ ಹೇಳಿದೆ. ಸೊ ಅವ್ರು ನನಗೆ ಪ್ರಾಡಕ್ಟ್ಸ್ ಕಳಿಸೋವರೆಗೂ ಕೂಡ ನಾನು ನಂಬಿದ್ದಿಲ್ಲ ಆ್ಯಕ್ಚುಲಿ. ಸೊ ಇಲ್ಲೇ ಇದೆ ನೋಡಿ. ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಾನು ಮಾಡಿ ಕಳಿಸಿರೋ ಮೂರು ವೀಡಿಯೋ ಕೂಡ ಕನ್ಫರ್ಮ್ ಆಗಿ ಓಕೆ ಆಯಿತು. ಅದು ಕೂಡ ಒಂದೇ ಸಲ. ಎಷ್ಟಂದರೆ ಅಷ್ಟು ಖುಷಿ ಆಯಿತು. ಆ್ಯಕ್ಚುಲಿ ಅವರು ನನಗೆ ಒಂದು ಪ್ರಾಡಕ್ಟ್ಸ್ ಕಳಿಸ್ಬಿಟ್ಟು ಆಫರ್ ಆಫರ್ ಅಂದರೆ ನೈಂಟಿ ನೈನ್ ರುಪೀಸ್ ಆಫರಿಂದ ಎರಡು ಪ್ರಾಡಕ್ಟು, ಒನ್ ಸೆವೆಂಟಿ ಫೈವ್ ಒಳಗಡೆ ಇರುವಂಥ ಆಫರ್ ಎರಡು ಪ್ರಾಡಕ್ಟ್ಸು, ಒನ್ ನೈಂಟಿ ನೈನ್ ಒಳಗಡೆ ಇರುವಂಥ ಆಫರ್ಗೆ ಎರಡು ಪ್ರಾಡಕ್ಟ್ಸ್ ಕಳಿಸಿದ್ರು. ಮೂರದ್ದು ವಿಡಿಯೋ ಮಾಡಿ ಕಳಿಸಿದೆ, ಮೂರು ಕೂಡ ಓಕೆ ಆಯಿತು. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹೊಸದಾಗಿ ಫಸ್ಟ್ ಟೈಮ್ ಅಂದ್ರೂ ಕೂಡ ನಂದು ಕನ್ಫರ್ಮ್ ಆಯ್ತಲ್ಲ, ಓಕೆ ಆಯ್ತಲ್ಲ ಅಂತ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಈಗ ಪರ್ಪಲಲ್ಲಿ I heart beauty sale ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ, ಹಾಗಾಗಿ ನನಗೆ ಅವರು ಅದ್ರ ಬಗ್ಗೆನೇ ವಿಡಿಯೋ ಮಾಡೋಕ್ಕೆ ಹೇಳಿದರು. ಸೊ ಇಲ್ಲೇ ಇದೆ ಅವೆಲ್ಲ ಪ್ರಾಡಕ್ಟ್ಸು, ನಿಮಗೆ ತೋರಿಸ್ತೀನಿ ಏನೇನು ಬಂದಿದೆ ಅಂತ. ಇದೆಲ್ಲ ಆ್ಯಕ್ಚುಲಿ ನಾನು ದುಡ್ಡು ಕೊಟ್ಟು ತೊಗೊಳ್ತಾ ಇದ್ದೆ ಫ್ರೆಂಡ್ಸ್ ಇಷ್ಟು ದಿನ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಅಯ್ಯೋ ನಾನು ಅಮೌಂಟ್ ಕೊಟ್ಟು ತೊಗೊಳ್ತಾ ಇರೋವಂಥ ಪ್ರಾಡಕ್ಟ್ಸ್ ನನಗೆ ಪ್ರಮೋಷನ್ ಆಗಿ ಸಿಕ್ಕಿದೆ ಅಲ್ಲ ಅಂತ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಕ್ಚುಲಿ ನೈಂಟಿ ನೈನ್ ಒಳಗಡೆ ಆಫರ್, ಇನ್ನೂ ಆಫರ್ ಆ್ಯಕ್ಚುಲಿ ಇನ್ನೂ ಬಿಟ್ಟಿಲ್ಲ. ಈಗ ಪರ್ಪಲಲ್ಲಿ I heart beauty sale ಜ ಸದ್ಯದರಲ್ಲೇ ಬಿಡ್ತಾರೆ, ಅದಕ್ಕೋಸ್ಕರ ನಾನು ಪ್ರಮೋಷನ್ ಮಾಡಿ ನಿಮಗೆ ಬೇಕಿದ್ದರೆ ನೀವು ಪರ್ಚೇಸ್ ಮಾಡಿ. ನೈಂಟಿ ನೈನ್ ಆಫರ್ ಒಳಗಡೆ ಈ ಎರಡು ಪ್ರಾಡಕ್ಟ್ಸ್ ನನಗೆ ಕಳಿಸಿದ್ದಾರೆ. ಇದು ಬಂದುಬಿಟ್ಟು ಆಲ್ಪ್ಸ್ ಗುಡ್ನೆಸ್ ಅವರ ಫ್ರೆಂಚ್ ಗ್ರೀನ್ ಕ್ಲೇ, ತುಂಬ ಚೆನ್ನಾಗಿದೆ. ನಾನು ಆಲ್ಪ್ಸ್ ಗುಡ್ನೆಸ್ ಪ್ರಾಡಕ್ಟ್ಸ್ ಎಷ್ಟಂದರೆ ಅಷ್ಟು ತರಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇದು, ನಿಜವಾಗ್ಲೂ ಏನೂ ಕೆಮಿಕಲ್ ಹಾಗೆ ಪ್ಯಾರಾಬಿನ್ ಸಲ್ಫೇಟ್ ಏನೂ ಹಾಕಿರಲ್ಲ, ಅಷ್ಟು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್. ಇದರಲ್ಲಿ ನಾನು ಸ್ಯಾಂಡಲ್ವುಡ್ ಪೌಡರ್ ತರಿಸ್ಕೊಂಡಿದ್ದೀನಿ, ವೈಲ್ಡ್ ಟರ್ಮರಿಕ್ ತರಿಸ್ಕೊಂಡಿದ್ದೀನಿ. ನೀವು ನೋಡಿರ್ತೀರ ನನ್ನ ವ್ಲಾಗ್ಸ್ ಎಲ್ಲ ಡೈಲಿ ಯಾರು ನೋಡ್ತಾ ಇದ್ದೀರಾ ಅವರು. ಬೀಟ್ರೂಟ್ ಪೌಡರ್ ತರಿಸ್ಕೊಂಡಿದ್ದೀನಿ, ಪ್ಯೂರ್ ಹೆನ್ನ ಬ್ಲ್ಯಾಕ್ ಹೆನ್ನ ಬರುತ್ತಿದ್ರಲ್ಲ ಅದನ್ನು ತರಿಸ್ಕೊಂಡಿದ್ದೀನಿ, ಸುಮಾರಷ್ಟು ಆರೆಂಜ್ ಪೀಲ್ ಪೌಡರ್ ತರಿಸ್ಕೊಂಡಿದ್ದೀನಿ, ರೋಸ್ ಪೌಡರ್ ತರಿಸ್ಕೊಂಡಿದ್ದೀನಿ. ಸುಮಾರಷ್ಟು ಪ್ರಾಡಕ್ಟ್ಸ್ ನಾನು ಅಮೌಂಟ್ ಕೊಟ್ಟು ಪರ್ಪಲಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೆ. ಬಟ್ ಆಲ್ಪ್ಸ್ ಗುಡ್ನೆಸ್ ಅವರ ಫ್ರೆಂಚ್ ಗ್ರೀನ್ ಕ್ಲೇ ಮಾಸ್ಕ್ ಇದು ನನಗೆ ಕೊಲಾಬ್ರೇಷನ್ ಮಾಡಿಕೊಡಿ ಅಂತೇಳಿ ನೈಂಟಿ ನೈನ್ ಆಫರ್ ಒಳಗಡೆ ನನಗಿದು ಕಳಿಸಿದ್ದಾರೆ. One hundred and ten rupees ಇದೆ ಇದ್ರ price. I think I heart beauty ಸೇಲಲ್ಲಿ ನಿಮಗಿದು buy one get one sale ಅಥವಾ ಏಯ್ಟಿ ರುಪೀಸ್ ಏಯ್ಟಿ ಫೈವ್ ರುಪೀಸ್ಗೆಲ್ಲ ಸಿಕ್ಬಿಡುತ್ತೆ, ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಅಪ್ಲೈ ಮಾಡಿ ಮಾಡಿ ಕೂಡ ಇದ್ದೀನಿ, ಪೇ ಎಲ್ಲ ತಯಾರು ಮಾಡಿದ್ದೀನಿ, ನೋಡ್ಬೋದು. ರೋಸ್ ವಾಟರ್ ಜೊತೆ ಮಿಕ್ಸ್ ಮಾಡಿ ನಿಮ್ಮ ಮುಖಕ್ಕೆ ಹಚ್ಚಿದ್ರೆ ಪಿಂಪಲ್ ಎಲ್ಲ ಕ್ಲಿಯರ್ ಆಗಿ ಮುಖದಲ್ಲಿರೋ ಆಯಿಲ್ನೆಸ್ ಎಲ್ಲ ಹೋಗುತ್ತೆ. ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟು, ತುಂಬ ಇಷ್ಟ ಆಯಿತು. Second product ninety nine offer ಒಳಗಡೆ ಈ ಒಂದು ಗುಡ್ ವೈಬ್ಸ್ ಅವರ tinted lip balm with S P F fifteen, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು ಒನ್ ನೈಂಟಿ ನೈನ್ ರುಪೀಸ್ ಇದೆ. ಇದು ಅಷ್ಟೇ ನೈಂಟಿ ನೈನ್ ರುಪೀಸ್ ಒಳಗಡೆ ಆಫರಲ್ಲಿ ಸಿಗುತ್ತಂತೆ. ಗುಡ್ ವೈಬ್ಸ್ ಅವರ ಟಿಂಟೆಡ್ ಲಿಪ್ ಬಾಮ್ ವಿತ್ ಇದರಲ್ಲಿ ಎಸ್ ಪಿ ಎಫ್ ಫಿಫ್ಟೀನ್ ಇದೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆ್ಯಕ್ಚುಲಿ ಇಷ್ಟು ದಿನ ನಾನು ಮೆಬೆಲಿನ್ ಅವರ ಲಿಪ್ ಬಾಮ್ಸ್ನ ಯೂಸ್ ಮಾಡ್ತಾ ಇದ್ದೆ, ಬಟ್ ನಾನು ಈ ಲಿಪ್ ಬಾಮ್ ತುಂಬ ಇಷ್ಟ ಆಯಿತು. ಆ ಒಂದು ಕನ್ಸಿಸ್ಟೆನ್ಸಿ, ಆಮೇಲೆ ಆ ಟೆಕ್ಸ್ಚರು, ಲಿಪ್ ಹೈಡ್ರೇಟ್ ಮಾಡೋದೇ ಆಗಲಿ, with sunscreen with S P F ಕೂಡ ಇದೆ. ಟಿಂಟೆಡ್ ಅಂದರೆ ತೀರಾ ಟಿಂಟೆಡ್ ಆಗೇನು ಕಾಣಲ್ಲ. ಆ್ಯಂಡ್ ನನಗೆ ತುಂಬಾ ಇಷ್ಟ ಆಯಿತು. ನೀವು ನೋಡ್ತಾ ಇರ್ಬೋದು, ಅಷ್ಟೊಂದೇನು ಟಿಂಟೆಡ್ ಕಾಣಲ್ಲ, ಲೈಟ್ ಅಂದರೆ ಲೈಟಾಗಿ ಅಷ್ಟೇ. ತೀರಾ ಮೆಬೆಲಿನ್ ಅವರು ಟಿಂಟೆಡ್ ಲಿಪ್ ಬಾಮ್ಸ್ ಬೇರೆವೆಲ್ಲ ಒಂಥರ ಲಿಪ್ಸ್ಟಿಕ್ಕೇ ಹಚ್ಕೊಂಡಂಗೆ ಕಾಣುತ್ತೆ. ಬಟ್ ಈ ರೀತಿ ನೋಡಿ ಎಷ್ಟು ಲೈಟಾಗಿ ನಾನು ಎಷ್ಟು ಹಚ್ಕೊಂಡಿದ್ದೀನಿ, ಆದ್ರೂ ಎಷ್ಟು ಲೈಟಾಗಿ ಜಸ್ಟ್ ಮಾಯ್ಶ್ಚರೈಸ್ ಒಂಚೂರು ಬೇಬಿ ಬೇಬಿ ಪಿಂಕ್ ಕಲರ್ ಕಾಣಿಸ್ತಾ ಇದೆ ಅಷ್ಟೇ. ಇದು ಅಷ್ಟು ಚೆನ್ನಾಗಿದೆ ಇದು ಲಿಪ್ ಬಾಮ್, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನನಗೆ ಲಿಪ್ ಬಾಮ್ಸು ಲಿಪ್ಸ್ಟಿಕ್ಸು ಇವೆಲ್ಲ ತುಂಬ ಇಷ್ಟ. ಸೊ ಈ ಒಂದು ಲಿಪ್ ಬಾಮ್ ಇವೆರಡು ಕೂಡ ನನಗೆ ನೈಂಟಿ ನೈನ್ ಆಫರ್ ಒಳಗಡೆ ಒಂದು ವಿಡಿಯೋಗೆ ಇವೆರಡು Collaborationಗೆ ಕಳಿಸಿದ್ರು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಒನ್ ಸೆವೆಂಟಿ ಫೈವ್ ರುಪೀಸಿಂದ ಒಂದು ವಿಡಿಯೋ ಮಾಡ್ಕೊಡೋದಕ್ಕೆ ಹೇಳಿದರು. ಅದರಲ್ಲಿ ನನಗೆ ಆಲ್ಪ್ಸ್ ಗುಡ್ನೆಸ್ ಅವರ ರೋಸ್ಮೇರಿ ವಾಟರ್ ಸಿಕ್ತು. ನೀವು ನೋಡಿರ್ತೀರ ರೋಸ್ಮೇರಿ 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 ಕೆಲವೊಂದು ದಿನ ಇವಾಗಲೂ ಅಷ್ಟೇ full trending, full viral Instagram and ಯೂಟ್ಯೂಬಲ್ಲಿ ಎಲ್ಲರೂ ಇದ್ರ ಬಗ್ಗೆ ಆ್ಯಡ್ ಮಾಡಿದ್ದಾರೆ. Rosemary water for thick hair. Actually ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ. ಕೆಲವೊಬ್ಬರಿಗೆ ಇಲ್ಲೆಲ್ಲ ಕೂದಲು ಉದುರುತ್ತೆ, ನನಗೂ ಉದುರಿದೆ ಆ್ಯಕ್ಚುಲಿ. ಇದಿದೆ ಅಲ್ಲ, ವಾಟರ್ ಬೇಸ್ಡ್ ಕಂಟೆಂಟ್ ಇರೋದ್ರಿಂದ ನಿಮ್ಮ ಹೇರ್ಗೆ ಬೇಗನೆ ಅಬ್ಸರ್ಬ್ ಆಗುತ್ತೆ. ಸ್ಪ್ರೇ ಬಾಟಲ್ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ನನ್ಗೆ ಗೊತ್ತೇ ಇರಲಿಲ್ಲ ಮುಂಚೆ, ಇದೇನಪ್ಪ ಮುರಿದೋಗಿರೋದೇನಾದ್ರು ಕೊಟ್ಟಿದ್ದಾರೆ ಅಂದ್ಕೊಂಡೆ. ಇಲ್ಲಿದೆ ಬಟನ್, ಇದು ಆನು. ಆನ್ ಮಾಡಿದರೆ ಹಿಂಗೆ, ಇದು ಆಫ್. ಇದು ನೋಡ್ಕೊಳ್ಳಿ ಫಸ್ಟ್ ಕರೆಕ್ಟಾಗಿ, ನೀವು ಪರ್ಚೇಸ್ ಮಾಡಿದರೆ ಹೆಲ್ಪ್ ಆಗುತ್ತೆ. ಈ ಒಂದು ರೋಸ್ಮೇರಿ ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಇದೆ. ಇದು ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ. ಹೇರ್ಗೆ ಒಂಥರ ರಿಫ್ರೆಶಿಂಗ್, ವಾಟರ್ ಬೇಸ್ ಆಗಿರೋದ್ರಿಂದ ಬೇಗ ಕೂದಲು ಒಳಗಡೆ ಅಬ್ಸರ್ಬ್ ಆಗುತ್ತೆ. ಆ್ಯಂಡ್ ಹೇರ್ ಫಾಲ್ನು ಕೂಡ ಕಂಟ್ರೋಲ್ ಮಾಡ್ತು ನನಗೆ ಆ್ಯಕ್ಚುಲಿ ಒಂದೇ ವಾಶಲ್ಲಿ. ಕೊಲಾಬ್ರೇಟ್ ಮಾಡುವಾಗ ವೀಡಿಯೋ ಮಾಡಿದಷ್ಟೇ, ನೆಕ್ಸ್ಟ್ ಯೂಸ್ ಮಾಡಿಲ್ಲ. ಬಟ್ ಇಷ್ಟ ಆಯಿತು ನನಗೆ ಇದ್ರದ್ದು ಟೆಕ್ಸ್ಚರ್ ಆ್ಯಂಡ್ ಪ್ಯೂರ್ ಅಂತ ಅನ್ನಿಸ್ತು. ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ಇದು ಒನ್ ಸೆವೆಂಟಿ ಫೈವ್ ರುಪೀಸ್ ಒಳಗಡೆ ಆಫರಲ್ಲಿ ನನಗೆ ಕಳಿಸಿರುವಂಥದ್ದು ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ಒಂದು ಪ್ರಾಡಕ್ಟು. ಮತ್ತು ಇನ್ನೊಂದು ಗುಡ್ ವೈಬ್ಸ್ ಅವರ ನೈಟ್ ಕ್ರೀಮ್. ಇದು de tan night cream Good Vibes ಅವ್ರದ್ದು. ಇದು ಒಂದು ಕಳಿಸ್ಕೊಟ್ಟಿದ್ದಾರೆ ನನಗೆ. ಇದು ಉಪ್ಟಾನಿಂದು. ಆ್ಯಕ್ಚುಲಿ ಈ ಕ್ರೀಮ್ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್. ನಾನು ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಕಾರ್ಟಿಗೆ ಹಾಕ್ಕೊಂಡಿದ್ದೆ, ಬಟ್ ನನಗಿದು ಅವರು ಅವರೇ ಕಳಿಸ್ಕೊಟ್ರು. ತುಂಬಾ ಖುಷಿ ಆಯಿತು ನನಗೆ. ನೀವು ನೋಡ್ತಾ ಇರ್ಬೋದು, ಒಂದು ಶಿಯಾ ಬಟರ್ ಟೆಕ್ಸ್ಚರ್ ಇದೆ. ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. No parabens, no mineral oil ಇದು ಆ್ಯಕ್ಚುಲಿ. ಉಪ್ಟನಿಂದು ಗ್ಲೋ ನೈಟ್ ಕ್ರೀಮ್ ನಿಜವಾಗ್ಲೂ ಟ್ಯಾನ್ ರಿಮೂವ್ ಆಗುತ್ತೆ. ನಾನು ಜಸ್ಟ್ ಕೊಲಾಬ್ರೇಟ್ ಮಾಡೋಕ್ಕೋಸ್ಕರ ಹಚ್ಕೊಂಡು ನಾನು ಫೇಸ್ ವಾಶ್ ಮಾಡಿದ್ರು ನನ್ನ ಸ್ಕಿನ್ ಅಷ್ಟು ಗ್ಲೋ ಆ್ಯಂಡ್ ಎಷ್ಟೊಂದು ಟ್ಯಾನ್ ಎಲ್ಲ ಹೋದಂಗೆ ಅನಿಸ್ತು. ಇನ್ನು ಓವರ್ ನೈಟ್ ಹಚ್ಕೊಂಡ್ಬಿಟ್ರಂತೂ ಇನ್ನು ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಬೇಕಿದ್ರೆ ಪರ್ಪಲಲ್ಲಿ ಪರ್ಚೇಸ್ ಮಾಡಿ. Just I Heart Beauty sale ಆಫರಲ್ಲಿ ಇದು ಒನ್ ಸೆವೆಂಟಿ ಫೈವ್ ರುಪೀಸ್ ಒಳಗಡೆನೇ ಸಿಗುತ್ತೆ. ಈ ಒಂದು ಪ್ರಾಡಕ್ಟ್ ನನಗೆ ಇಷ್ಟ ಆಯಿತು. ಆ್ಯಕ್ಚುಲಿ ಕಳಿಸಿರೋ ಎಲ್ಲ ಪ್ರಾಡಕ್ಟು ಕೂಡ ನನಗೆ ಇಷ್ಟ ಆಯಿತು, ಯಾವ ಇಷ್ಟ ಆಗಿಲ್ಲ ಅನ್ನೋಂಗೆ ಇಲ್ಲ. ಇನ್ನು ಥರ್ಡ್ ಆಫರ್ ಅಂದರೆ ಇವೆರಡು ಒನ್ ಸೆವೆಂಟಿ ಫೈವ್ ಒಳಗಡೆ ಈ ಎರಡು ಪ್ರಾಡಕ್ಟ್ಸಿಂದ ಒಂದು ವೀಡಿಯೋ ಮಾಡೋಕ್ಕೆ ಹೇಳಿದರು. ನೆಕ್ಸ್ಟ್ ಒನ್ ನೈಂಟಿ ನೈನ್ ಆಫರಲ್ಲಿ ನನಗೆ ಈ ಎರಡು ಪ್ರಾಡಕ್ಟ್ಸ್ನ ಕಳಿಸ್ಕೊಟ್ಟಿದ್ದಾರೆ. ಇದು ಗುಡ್ ವೈಬ್ಸ್ ಅವರ rosy hip face wash for hydrating glow and brightening. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇಷ್ಟು ದೊಡ್ಡ ಬಾಟಲ್ ಬಂದಿದೆ ನೋಡಿ. ಆ್ಯಕ್ಚುಲಿ ಇದ್ರ ಎಮ್ ಆರ್ ಪಿ ಬಂದುಬಿಟ್ಟು ತ್ರೀ ಟ್ವೆಂಟಿ ಫೈವ್ ರುಪೀಸ್ ಇದೆ. ಇದು ಒನ್ ನೈಂಟಿ ನೈನ್ ಒಳಗಡೆ ಆಫರಲ್ಲಿ ಸಿಗುತ್ತೆ I heart beauty ಸೇಲಲ್ಲಿ. ಆ್ಯಂಡ್ ಇದು ಆಲ್ಪ್ಸ್ ಗುಡ್ನೆಸ್ ಅವರ rose water infused aloe vera gel pure. Actually Alps Goodness products ಎಲ್ಲ ತುಂಬಾ ಪ್ಯೂರ್ ಆ್ಯಂಡ್ ನ್ಯಾಚುರಲ್ ಆಗಿರುತ್ತೆ. ಇದು ಅಷ್ಟು ಎಷ್ಟು ದೊಡ್ಡ ಬಾಟಲ್ ಇದೆ ಅಲ್ವಾ. ಇದು ಅಷ್ಟೇ ತ್ರೀ ಹಂಡ್ರೆಡ್ ರುಪೀಸು. ಆಫರಲ್ಲಿ ನಿಮಗೆ ಇವೆರಡು ಕೂಡ ಒನ್ ನೈಂಟಿ ನೈನ್ ಒಳಗಡೆನೆ ಸಿಗುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಫೇಸ್ ವಾಶ್ ಅಂತೂ ನಿಜವಾಗ್ಲೂ ತುಂಬ ಪ್ಯೂರ್ ಆ್ಯಂಡ್ ನ್ಯಾಚುರಲ್ ಆಗಿದೆ. ಅಷ್ಟು ಚೆನ್ನಾಗಿದೆ ಈ ಫೇಸ್ ವಾಶ್, ನನಗಂತೂ ಇಷ್ಟ ಆಯಿತು. ಒಂದು ಪಂಪ್ ಬಾಟಲ್ ಕೂಡ ಅಷ್ಟೇ ಚೆನ್ನಾಗಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು.
ತುಂಬ ಚೆನ್ನಾಗಿದೆ. ಅದು ರೋಸ್ ಹಿಪ್ಪಿಂದ ಆ್ಯಕ್ಚುಲಿ ಸೀರಮ್ ನಮ್ಮ ಮನೇಲಿ ಯೂಸ್ ಮಾಡ್ತಾರೆ, ಹಾಗಾಗಿ ಫೇಸ್ ವಾಶ್ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಈ rose water infused aloe vera gel ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಪ್ಯೂರ್ ಆ್ಯಂಡ್ ನ್ಯಾಚುರಲ್ ಆಗಿದೆ ಆ್ಯಕ್ಚುಲಿ. ಇದ್ರ ಕನ್ಸಿಸ್ಟೆನ್ಸಿ ಎಲ್ಲ ಇಷ್ಟು ದೊಡ್ಡದು ಬಂದಿದೆ ನೋಡಿ. ಇದಿಷ್ಟು ನನಗೆ Collaborationಗೆ ಕಳಿಸಿರೋ ಪ್ರಾಡಕ್ಟ್ಸ್. ಆ್ಯಂಡ್ ಇದು ಬಂದುಬಿಟ್ಟು ಚೋಟಾ ಫ್ರೀ ಬಂದಿದೆ, ಇದು ಒಂದು ಬಾಡಿ ಲೋಷನ್ನು. ಸೊ ತುಂಬ ಖುಷಿ ಆಯಿತು ಫ್ರೆಂಡ್ಸ್, ಇಷ್ಟು ಪ್ರಾಡಕ್ಟ್ ನನಗೆ ಫ್ರೀಯಾಗಿ ಕಳಿಸ್ಕೊಟ್ಟಿದ್ದಾರೆ ಆ್ಯಂಡ್ ರಿವಾರ್ಡ್ಸ್ ಕೂಡ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ಈ ಒಂದು ಪ್ರಮೋಷನ್ಸ್ ಮಾಡಿ. ನಾನು ಹಿಂಗೆ ಇಷ್ಟು ಮಟ್ಟಿಗೆ ಬರ್ತೀನಿ ಅಂತ ನಾನು ಅಂದ್ಕೊಂಡೇ ಇದ್ದಿದ್ದಿಲ್ಲ. ಇದಾಗಿ ಒಂದೆರಡು ದಿನಕ್ಕೆ ನನಗೆ YouTube first payment ಬಂತು. ಎಷ್ಟು ಬಂತು ಏನು ಅಂತ ಪ್ರತಿಯೊಂದನ್ನು ಕೂಡ ನನ್ನ ವ್ಲಾಗಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ ನೋಡ್ಬೋದು. ಇನ್ನು ಈ ವ್ಲಾಗಲ್ಲಿ ನಾನು YouTube first paymentನ ಏನು ಮಾಡ್ತೀನಿ ಅಂತ ಹೇಳ್ತೀನಿ ಅಂತ ಹೇಳಿದೆ. ಸೊ ಫ್ರೆಂಡ್ಸ್, ಏನೂ ಮಾಡಿಲ್ಲ. ಫಸ್ಟು ನಾನು ದೇವರಿಗೆ thanks ಹೇಳಿದೆ ಬಂದ ತಕ್ಷಣವೇ. ಆ ಅಮೌಂಟ್ನ ನಾನು ಡ್ರಾ ಮಾಡಿಲ್ಲ, ಯಾಕಂದರೆ ನನಗದು ಈಗ ಸ್ವಲ್ಪ ಎಮರ್ಜೆನ್ಸಿ ಇದೆ. ಆ್ಯಕ್ಚುಲಿ ನಂದು ಮಾಸ್ಟರ್ ಡಿಗ್ರಿದು ಎಮ್ ಎಸ್ ಸಿದು ನಂದು ಲ್ಯಾಬ್ ಎಕ್ಸಾಮ್ಸ್ ಇದೆ, ಹಂಗಾಗಿ ನಾನು ಮೈಸೂರಿಗೆ ಹೋಗಲೇಬೇಕು. ಸೊ ಫೈವ್ ಫೈವ್ ಡೇಸ್ ಅಲ್ಲೇ ಉಳ್ಕೋಬೇಕು ಲ್ಯಾಬ್ ಎಕ್ಸಾಮ್ಗೆ. ಹಂಗಾಗಿ ಅಕೌಂಟಲ್ಲಿ ಸ್ವಲ್ಪ ಅಮೌಂಟ್ ಇರಲಿ ಅಂತ ನಾನು ಅದನ್ನು ಡ್ರಾ ಮಾಡಿಲ್ಲ. ಇನ್ನು ಅದನ್ನೇ ಏನೇನು ಮಾಡ್ತೀನಿ ಅಂತ ಅಂದರೆ, ದೇವ್ರಿಗೆ ಒಂದಷ್ಟು ಹರಕೆ ತೀರ್ಸೋದಿದೆ. ಅಂದರೆ ನಾನು YouTube ಚಾನಲ್ ಸ್ಟಾರ್ಟ್ ಮಾಡುವಾಗ ದೇವ್ರ ಹತ್ರ ಹೋಗಿ ಸ್ಟಾರ್ಟ್ ಮಾ ಮಾಡಿದ್ದೀನಿ, ಚೆನ್ನಾಗಾಗಲಿ ಅಂತ ಬೇಡ್ಕೊಂಡಿದ್ದೆ. ಆ್ಯಂಡ್ ಹರಕೆ ತೀರಿಸ್ತೀನಿ ಅಂತ ಕೇಳ್ಕೊಂಡಿದ್ದೆ. ಹಾಗಾಗಿ ಆ ಹರಕೆನೂ ತೀರಿಸ್ಬೇಕು. ಅಂದರೆ ನಾನು ಇನ್ನೂ ಬೇಗನೆ ಬಂದು ಬರಲಿ ಅಂತ ಅಂದ್ಕೊಂಡು ಆಶೀರ್ವಾದ ಕೂಡ ಮಾಡಿತ್ತು ಅಮ್ಮ. ಬಟ್ ಆದರೆ ಲೇಟಾಗಿ ಬಂದಿದೆ, ಬೇಗನೂ ಲೇಟಾಗೋ it's okay. But ಆದರೆ ಬೇಡ್ಕೊಂಡಿದ್ದಂತೂ ನಿಜ ಅಲ್ವಾ, ಹಾಗಾಗಿ ಫಸ್ಟ್ ಹೋಗಿ ಹರಕೆನ ತೀರಿಸ್ಬೇಕು. ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ, ಏನು ಹರಕೆ ಏನೆಲ್ಲ ತೀರಿಸ್ತೀನಿ ಅಂತೇಳಿ ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋಲ್ಲಿ ಹಾಕ್ತೀನಿ. ಆ್ಯಂಡ್ ಎಸ್ ಫ್ರೆಂಡ್ಸ್, ಇನ್ನೂ ನಾನು ನೆಕ್ಸ್ಟು ಜಾಸ್ತಿ ಪೇಮೆಂಟ್ ಬಂದಾಗ ನಾನು ಕೆಲವೊಂದಿಷ್ಟು ಡೊನೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಬಂದು ಬರೋವಾಗಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇದ್ದರೆ ಖಂಡಿತ ಬಂದೇ ಬರುತ್ತೆ. ಸೆಕೆಂಡ್ ಪೇಮೆಂಟ್ ಕೂಡ ಬೇಗನೆ ಬರಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಅಪ್ಡೇಟ್ಸು. ಇನ್ನು ಗೋಲ್ಡ್ ರೇಟ್ ಬಗ್ಗೆ ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ದೀರಾ, ಅಕ್ಕ ಗೋಲ್ಡ್ ರೇಟ್ ಬಗ್ಗೆ ಹೇಳಿ, ಗೋಲ್ಡ್ ರೇಟ್ ಬಗ್ಗೆ ಹೇಳಿ ಅಂತ. ಸೊ ಫ್ರೆಂಡ್ಸ್, ಅಕ್ಷಯ ತೃತೀಯ ಇದೆ ಅಲ್ವಾ, ಆವಾಗ ತನಕನೂ ಗೋಲ್ಡ್ ರೇಟ್ ಒನ್ ಲ್ಯಾಕ್ ಹತ್ತತ್ರ ಮುಟ್ಟುತ್ತೆ ಅಂತ ಅಂತ ಇದ್ದಾರೆ. ಇವಾಗಲೇ ಆಲ್ರೆಡಿ ನೈಂಟಿ ಒನ್ ತೌಸಂಡ್ ಆಗಿದೆ. ಸೊ ನೈಂಟಿ ಒನ್ ತೌಸಂಡ್, ಅಪ್ಪ ದೇವ್ರೆ, ನಾನು ಎಲ್ಲ ಲಾಸ್ ಮಾಡ್ಕೊಂಬಿಟ್ನೋ, ಐವತ್ತು ಸಾವಿರ ಇಳಿಯುತ್ತೋ. ನನ್ನ ನೆಕ್ಲೆಸ್ ಆ್ಯಕ್ಚುಲಿ ಲಾಂಗ್ ಚೈನ್ ಲಕ್ಷ್ಮೀ ಹಾರ ತಂದಾಗ ಏಯ್ಟಿ ಫೈವ್ ತೌಸಂಡ್ ಇತ್ತು. ಸಡನ್ನಾಗಿ ಎರಡು ಸಾವಿರ ಕಮ್ಮಿ ಆದಾಗ ಎಲ್ಲ ಐವತ್ತಕ್ಕೆ ಬಂದುಬಿಡುತ್ತೋ, ನಾನು ಎಷ್ಟು ಲಾಸ್ ಮಾಡ್ಕೊಂಡೆ ಅಂದ್ಕೊಂಡೆ. ಬಟ್ ನೋಡಿ ಇವಾಗ ನೈಂಟಿ ಒನ್ ಆಗಿದೆ. ನಾವು ಆ್ಯಕ್ಚುಲಿ ಏಪ್ರಿಲ್ ಟೆನ್ ಮೇಲ್ಗಡೆ ಹೋಗೋಣ ಪರ್ಚೇಸಿಗೆ ಅಂತ ನಮ್ಮ ಪಪ್ಪ ಹೇಳಿದರು. ಹಂಗೆ ಹೋಗಿದ್ದಿದ್ರೆ ಈಗ ನಮಗೆ ಇನ್ನೂ ಒಂದು ನಲ್ವತ್ತು ಸಾವಿರ ಲಾಸ್ ಆಗ್ತಾಯಿತ್ತು. ಸೊ ಸ್ಟೋನ್ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ, ಕಡಿಮೆ ಆಗುತ್ತೆ ಅಂತ ಅಂತಾರೆ. ನೋಡಿ, ಅಕ್ಷಯ ತೃತೀಯಾಗ ಯಾರೆಲ್ಲ ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತ ಇದ್ದೀರಾ, ನೀವು ಸ್ವಲ್ಪ ಯೋಚನೆ ಮಾಡಿ ಚಿಕ್ಕದೇನಾದರೂ ತೊಗೊಳ್ಳಿ.
ವೆಯ್ಟ್ ಮಾಡಿ, ಖಂಡಿತ ಗೋಲ್ಡ್ ರೇಟ್ ಕಡಿಮೆ ಆಗೇ ಆಗುತ್ತೆ, ಆ ಟೈಮಲ್ಲಿ ಪರ್ಚೇಸ್ ಮಾಡಿ. ಹಾಗಾಗಿ ನಾನು ಈ ಸಲ ಅಕ್ಷಯ ತೃತೀಯಗೆ ಏನು ಪ್ಲ್ಯಾನ್ ಮಾಡಿಲ್ಲ, ನಾನು ಪರ್ಚೇಸ್ ಮಾಡಲ್ಲ. ಇಷ್ಟೊಂದು ಗೋಲ್ಡ್ ರೇಟಲ್ಲಿ ನಾನಂತೂ ಏನು ಪರ್ಚೇಸ್ ಮಾಡಲ್ಲ. ಗೋಲ್ಡ್ ರೇಟ್ ಕಮ್ಮಿ ಆಗಲಿ ನೋಡೋಣ ಅಂತ ಸುಮ್ಮನೆ ಇದ್ದೀನಿ. ಸೊ ಗೋಲ್ಡ್ ಬಗ್ಗೆ ಇಷ್ಟೇ ಫ್ರೆಂಡ್ಸ್ ಅಪ್ಡೇಟ್ಸ್. ಸದ್ಯಕ್ಕೆ ರೇಟ್ ತುಂಬ ಜಾಸ್ತಿ ಆಗ್ತಾನೇ ಇದೆ, ಆಗ್ತಾನೇ ಇದೆ, ಆಗ್ತಾನೇ ಇದೆ ಅಕ್ಷಯ ತೃತೀಯ ಬರೋವರೆಗೂ. ಅದಕ್ಕೋಸ್ಕರ ಗೋಲ್ಡ್ ಅಂಗಡಿಯವ್ರು ಏನು ಬೇಕೋ ಅದೇ ಆಫರ್ ಕೊಡ್ತಾನೇ ಇದ್ದಾರೆ. ನಿಮಗೆ ಇಷ್ಟು ಅಮೌಂಟಿಂದ ಪರ್ಚೇಸ್ ಮಾಡಿದರೆ ಒಂದು ಲಕ್ಷ್ಮೀ ಡಾಲರ್ ಫ್ರೀ ಕೊಡ್ತೀವಿ, ಬೆಳ್ಳಿ ಫ್ರೀ ಕೊಡ್ತೀವಿ, ಏನೇನೋ ಆಫರ್ಸ್ ಬರ್ತಾ ಇದೆ, ತೊಗೊಳ್ಳಿ ಅವ್ರ ಅಂಗಡಿಯಲ್ಲೇ ಹೋಗಿ ಅಂತ. ಸೊ ಫ್ರೆಂಡ್ಸ್, ಇಷ್ಟು ಅಪ್ಡೇಟು. ಇವತ್ತು ನಮ್ಮ ಮಮ್ಮಿ ಬರ್ಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. ಬರ್ಡೇ ಸೆಲೆಬ್ರೇಷನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ಕೊನೆವರೆಗೂ ನೋಡಿ. Thank you.
ಇನ್ನು ಸಂಜೆ ಆಲ್ರೆಡಿ ನೈಟ್ ಆಗಿತ್ತು. ನಮ್ಮ ಮಮ್ಮಿ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಒಂದು ಎಂಟು ಗಂಟೆ ಆಗಿತ್ತು ಅನ್ಸುತ್ತೆ ಕೇಕ್ ಕಟ್ ಮಾಡಿಸುವಾಗ.
ಹಿಡ್ಕೊಳ ಕೈನ, ಬಲಗೈಗೆ ಹಿಡ್ಕೊಳ್ಳ. ಹ್ಞೂ.
Happy birthday to you, happy birthday to you, happy birthday to you mummy.
ಹ್ಞೂ.
Birthday ಅಂದರೆ ಕೇಕ್ ಕಟ್ಟಿಂಗ್ ಇಲ್ದಲೇ ಅದು ಕಂಪ್ಲೀಟ್ ಅನಿಸೋದೇ ಇಲ್ಲ. ಆ್ಯಕ್ಚುಲಿ ನಮ್ಮ ಮಮ್ಮಿ ಎಷ್ಟು ಬೇಡ ಅಂತ ಹೇಳಿದರು, ಸೆಲೆಬ್ರೇಷನ್ ಎಲ್ಲ ಬೇಡ, ದಯವಿಟ್ಟು ಕೇಕ್ ತರಿಸ್ಬೇಡ ಅಂದ್ರೂ ಕೂಡ ನಾವು ಸರ್ಪ್ರೈಸಾಗಿ ತರಿಸಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ತುಂಬ ಖುಷಿ ಆಯಿತು. ಇನ್ನು ಈ ಸಲ ಬರ್ಡೇಗೆ ಏನಾದರೂ ಗೋಲ್ಡ್ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಆಗಿರೋದ್ರಿಂದ ಏನೂ ಕೊ ತೊಗೊಳಕ್ಕಾಗಲಿಲ್ಲ. ಬಟ್ ನಾನು ಈ ಸ್ಯಾರಿ ನಮ್ಮ ಮಮ್ಮಿ ಏನು ವೇರ್ ಮಾಡಿದಾರಲ್ಲ ಈ ಸ್ಯಾರಿನೇ ಬರ್ಡೇಗೆ ಗಿಫ್ಟ್ ಕೊಟ್ವಿ ನಾನು ಮತ್ತು ನನ್ನ ತಂಗಿ ಸೇರಿಬಿಟ್ಟು. ನಮ್ಮ ಮಮ್ಮಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸ್ಯಾರಿ, ತುಂಬಾ ಚೆನ್ನಾಗಿದೆ ಅಂತ ತುಂಬ ಖುಷಿಪಟ್ಟರು. ನಮ್ಮ ಮಮ್ಮಿ ಫೇವ್ರೇಟ್ ಸ್ಯಾರಿನೇ ಆಗಿ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಮಮ್ಮಿ ಬರ್ಡೇಗೆ ಮೊನ್ನೆ ನಾವು ರೀಸೆಂಟಾಗಿ ತೊಗೊಂಡಿರುವಂತಹ ಲಾಂಗ್ ಚೈನ್ ಕೂಡ ವೇರ್ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೇಗೆ ಕಾಣಿಸ್ತಾ ಇದೆ ನನ್ನ ಬರ್ಡೇ ಗಿಫ್ಟ್, ಹೇಗಿದೆ ಸ್ಯಾರಿ, ನಿಮಗೂ ಇಷ್ಟ ಆಯಿತಾ? ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಸ್ಯಾರಿ ಬೇಕಿದ್ದರೆ ಬಿ ಎಸ್ ಸಿ ಆನ್ಲೈನಲ್ಲಿ ನಾನು ತರಿಸ್ಕೊಂಡಿರೋದು. ನಿಮಗೆ ಬೇಕಿದ್ದರೆ ಬಿ ಎಸ್ ಸಿ ಪೇಜ್ ಅವ್ರಿಗೆ ಹೋಗಿ ಅಥವಾ Instagram ಅವ್ರಿಗೆ ಮೆಸೇಜ್ ಮಾಡಿ ನೀವು ಕೂಡ ತರಿಸ್ಕೋಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಸ್ಮೂತ್ ಕಾಟನ್ ಬರುತ್ತೆ, ಚಂದೇರಿ ಕಾಟನ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ. ಇದ್ರ ಪ್ರೈಸ್ ಬಂದುಬಿಟ್ಟು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸು. ಬೇಕಿದ್ದರೆ ನಿಮಗೆ ಬಿ ಎಸ್ ಸಿ ಆನ್ಲೈನಲ್ಲಿ ನಾನು ತ ಪರ್ಚೇಸ್ ಮಾಡಿದ್ದು. Instagram ಹೋಗಿ ಈ ಸ್ಯಾರಿ ಇದ್ದಾವೆ ನೋಡಿ, ಅವರಿಗೆ ಈ ಕಳಿಸಿದರೆ ಅವ್ರು ನಿಮಗೆ ಡೈರೆಕ್ಟ್ ಲಿಂಕ್ ಕಳಿಸ್ತಾರೆ. ಅವ್ರ ವೆಬ್ಸೈಟಿಗೆ ಹೋಗಿ ನೀವು ಆರ್ಡರ್ ಮಾಡಿಕೊಂಡು ಬಕ್ ಬುಕ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವ್ಲಾಗು, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ಶೇರ್ ಮಾಡಿ, ನನಗೂ ತುಂಬ ಖುಷಿಯಾಗುತ್ತೆ. ಸೊ ಈ ಬೇಸಿಗೆಯಲ್ಲಂತೂ ಯಾವ ಸೆಲೆಬ್ರೇಷನು ಏನೂ ಬೇಡ ಅನಿಸುತ್ತೆ, ಅಂದರೆ ಅಷ್ಟೊಂದು ಸೆಕೆ ಇದೆ ನಮ್ಮ ಕಡೆ ಅಂತೂ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಇದೆ ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಪ್ಪ ದೇವರೇ, ನಮ್ಮ ಕಡೆ ಅಂತೂ ತುಂಬ ಅಂದರೆ ತುಂಬಾ ಬಿಸಿಲಿದೆ, ತುಂಬಾ ಸೆಕೆ ಇದೆ ಅಂತಲೇ ಹೇಳ್ಬೋದು.
So once again happy birthday mummy ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಎಲ್ಲರೂ ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ. Thank you so much ಕೊನೆವರೆಗೂ ವ್ಲಾಗ್ ನೋಡಿದ್ದಕ್ಕೆ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.